ಅಲೈಕುಮ್. ಏನಿವತ್ತು ಬುರ್ಖಾ ಹಾಕೊಂಡು ವಿಡಿಯೋ ಮಾಡ್ತಿದ್ದೀರಾ ಅಂದ್ಕೊಂಡಿದ್ದೀರಾ? ಇವತ್ತು ನಾನು ವೀಕ್ಲಿ ಏನಿದೆ ವೆಜಿಟೇಬಲ್ಸ್ ತರೋಕೆ ಹೋಗ್ತಾಯಿದ್ದೀನಿ. ಎಷ್ಟಕ್ಕೆ ಹೇಗೆ ನಾ ತೊಗೊಬರ್ತೀನಿ ಅಂತ ನಾನು ನಿಮಗೆ ತಿಳಿಸ್ಬೇಕಲ್ವಾ, ಅದಕ್ಕೋಸ್ಕರ ಇದು ಕೂಡ ನಿಮಗೆ ಮೋಟಿವೇಟ್ ಆಗಲಿ ಅಂತ. ನಾವಿರೋದು ಬೆಂಗಳೂರಲ್ಲಿ, ಬೆಂಗಳೂರು ಬೆಂಗಳೂರಲ್ಲೂ ಕೂಡ ನಾವು ವೆಜಿಟೇಬಲ್ ಎಷ್ಟಕ್ಕೆ ತರ್ತೀನಿ ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ಅಂದ್ಕೊಂಡಿದ್ದೀನಿ. ಒಂದು ವಾರಕ್ಕೆ ಎಷ್ಟು ಬೇಕು ಅಂತ ನಾನು ಆಲ್ರೆಡಿ ಲೀಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಎಷ್ಟು ದಿನಕ್ಕೆ ಎಷ್ಟು ಬೇಕು ಅಂತ ನಾನು ಲೀಸ್ಟ್ ಮಾಡಿದ್ದೀನಿ. ಆಲ್ರೆಡಿ ಲೀಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಎಷ್ಟಕ್ಕೆ ಎಷ್ಟು. ಇವಾಗ ನಾನು ನನ್ನ ಕೈಯಲ್ಲಿ ನಮ್ಮ ಮನೆಯವರು ಐನೂರು ರೂಪಾಯಿ ಕೊಟ್ಟಿದ್ದರು, ಬಟ್ ನಾನು ನೂರು ರೂಪಾಯಿ ಇಲ್ಲೇ ಇಟ್ಬಿಟ್ಟು ನಾನ್ನೂರು ರೂಪಾಯಿ ತೊಗೊಂಡು ಹೋಗ್ತಾ ಇದ್ದೀನಿ. ತೋರಿಸ್ತೀನಿ ನೋಡಿ, ಐನೂರು ರೂಪಾಯಿ ಕೊಟ್ಟಿದ್ದು, ಐನೂರು ರೂಪಾಯಲ್ಲಿ ನಾನ್ನೂರು ರೂಪಾಯಿ ತೊಗೊಂಡು ಹೋಗ್ತೀನಿ. ಇದರಲ್ಲೂ ಕೂಡ ನಾನು ಸೇವಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದರಲ್ಲಿ ಎಷ್ಟು ಸೇವಿಂಗ್ ಮಾಡ್ಕೊಂಡು ಬರ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೊರಗಡೆ ವಿಡಿಯೋ ಮಾಡೋಕ್ಕಾಗಲ್ಲ, ಏನೋ ಒಂಥರ ಮುಜುಗರ ಅಷ್ಟೇ. ಆದರೆ ಮಾಡ್ತೀನಿ, ಇಲ್ಲಾಂದರೆ ಮನೆಗೆ ಬಂದೇ ತೋರಿಸ್ತೀನಿ ನಾನು ನಿಮಗೆ.
ಮಾರ್ಕೆಟಿಂದ ಬಂದೆ ಇವಾಗ ತಾನೇ. ಇವಾಗ ತಂದುಬಿಟ್ಟು ಎಲ್ಲನೂ ಕ್ಲೀನಾಗಿ ಜೋಡಿಸ್ಕೊಳ್ಳೋ ಅಂತ ಅಂದ್ಕೊಂಡು ಒಂದು ಕಡೆಯಿಂದ ಎಲ್ಲ ಕ್ಲೀನಾಗಿ ಜೋಡಿಸ್ಕೊಳ್ಳೋದಂತ ಎಲ್ಲ ತೆಗೆದಿಡ್ತಾ ಇದ್ದೀನಿ. ನೋಡಿ, ನಾನು ಎಲ್ಲ ಕೂಡ ನಾನು ಅರ್ಧ ಅರ್ಧ ಕೆ ಜಿ ತೊಗೊಂಡು ಬಂದಿದ್ದೀನಿ. ಏನು ಬೇಕು ಅದನ್ನು ಮಾತ್ರ ತೊಗೊಂಡಿದ್ದೀನಿ. ನಾನು ಲೀಸ್ಟು ಮಾಡ್ಕೊಂಡು ಹೋಗಿದ್ದೆ, ಇವತ್ತಿನ ದಿನಕ್ಕೆ ಇದೇ ಬೇಕು ಅಂತ ಅದನ್ನು ಮಾತ್ರ ತೊಗೊಂಡಿದ್ದೀನಿ. ಏಕೆಂದರೆ ಒಂದು ವಾರ ತೊಗೊಂಡಿರೋ ತರಕಾರಿ ಇನ್ನೊಂದು ವಾರ ನಾನು ತೊಗೊಳ್ಳಲ್ಲ, ಅದನ್ಗೆ ಗ್ಯಾಪ್ ಕೊಡ್ತೀನಿ. ಇವಾಗ ಕ್ಯಾರೆಟು, ಬೀಟ್ರೂಟು, ಕುಂಬಳಕಾಯಿ, ಸೋರೆಕಾಯಿ ಅದೆಲ್ಲ ಒಂದು ವಾರ ತೊಗೋತೀನಿ. ಈ ಥರದ್ದೆಲ್ಲ ಒಂದು ವಾರ ತೊಗೋತೀನಿ. ಆವಾಗ ನನಗೆ ಎರಡು ಕೂಡ ಬ್ಯಾಲೆನ್ಸ್ ಆಗುತ್ತೆ. ಯಾಕಂದರೆ ಎಲ್ಲನೂ ಕೂಡ ಒಟ್ಟಿಗೆ ತೊಗೊಂಡು ಇಟ್ಕೊಬಿಟ್ರೆ ಅದು ಅಡುಗೆ ಮಾಡಬೇಕಾದ್ರೂ ಅದು ರುಚಿ ಅನಿಸಲ್ಲ. ಯಾಕೆಂದರೆ ಒಂದು ವಾರ ಆಗೋಗಿರುತ್ತೆ, ಅದಾದಮೇಲೆ ಮಾಡಬೇಕು ಅಂತ ಹೇಳಿದ್ರು ಅದು ಅಷ್ಟೊಂದು ರುಚಿ ಅನಿಸಲ್ಲ. ಇವಾಗ ನನಗೆ ಇಷ್ಟು ಬೇಕಿದೆ, ನನಗೆ ಇಷ್ಟು ತೊಗೊಂಡು ಬಂದಿದ್ದೀನಿ, ಇವಾಗ ಈ ವಾರಕ್ಕೆ ಸರಿಯಾಗಿದೆ. ನೋಡಿ, ನಾನ್ನೂರು ರೂಪಾಯಿ ತೊಗೊಂಡೋಗಿದೆ, ಇವಾಗ ನಾನ್ನೂರ ಇಪ್ಪತ್ತು ರೂಪಾಯಿ ಸೇವ್ ಮಾಡ್ಕೊಂಡು ಬಂದಿದ್ದೀನಿ. ಸಾಕಲ್ವಾ? ಇದರಲ್ಲೂ ಏನು ಬೇಕಾದರೆ ಮಧ್ಯೆ ಏನಾದರೂ ಬೇಕು ಅಂದರೆ ತರಿಸ್ಕೋಬೋದು. ಇಲ್ಲಾಂದರೆ ನಾನು ಈ ದುಡ್ಡನ್ನು ಒಂದು ನೂರು ರೂಪಾಯಿ ಎತ್ತಿಟ್ಕೊಂಡು ಪರ್ಸಲ್ಲಿ ನಾನು ಇನ್ನು ನೂರು ರೂಪಾಯಿ ಫಸ್ಟು ನೂರು ರೂಪಾಯಿ ಎತ್ತಿಟ್ಟಿದ್ದೆ, ಅದನ್ನು ಇನ್ನೂರು ರೂಪಾಯಿನ ಹುಂಡಿಯೆಲ್ಲ ಹಾಕ್ಬಿಡ್ತೀನಿ ನಾನು. ಆವಾಗ ಸೇವಿಂಗ್ ಆದಂಗೆ ಆಯಿತು ನನಗೆ. ವಾರಕ್ಕೆ ಇನ್ನೂರು ರೂಪಾಯಿ ಸೇವಿಂಗ್ ಮಾಡ್ತಿದ್ದೀನಿ. ನೂರು ರೂಪಾಯಿ ಅದನ್ನು ಕೂಡ ಸೇವಿಂಗ್ ಮಾಡ್ಬೋದು. ಆದರೂ ಎಮರ್ಜೆನ್ಸಿ ಏನಾದರೂ ಸೊಪ್ಪುಗಳು ಏನಾದರೂ ಬರುತ್ತಲ್ಲ ಮನೆ ಮುಂದೆ, ಕಡಿಮೆ ರೇಟಿಗೆ ಏನಾದರೂ ಬಂದರೆ ತೊಗೋಬೇಕಲ್ಲ ಅಂದ್ಕೊಂಡು ಅದನ್ನು ನಾನು ಒಂದು ಪರ್ಸಲ್ಲಿ ಹಾಕಿ ಇಟ್ಟಿರ್ತೀನಿ. ಏನಾದರೂ ಕಡಿಮೆ ರೇಟಿಗೆ ಬಂದರೆ ನಾನು ಮನೆ ಹತ್ರನೇ ಅದನ್ನು ತೊಗೊಂಡ್ರೆ ನನಗೆ ಸೇವ್ ಆಗುತ್ತೆ. ಯಾಕೆ ಅಂದರೆ ನಾನು ಇವಾಗ ಟೊಮೊಟೊ ಇವಾಗ ನಾನು ಅಂಗಡೀಲಿ ತೊಗೋತೀನಿ ಅಂದಿದ್ರೆ, ಇವತ್ತು ನಾನು ಹೋಗಿ ಹೋಗಿದ್ದಾಗ ನಲ್ವತ್ತು ರೂಪಾಯಿ ಇತ್ತು ಟೊಮೊಟೊ. ಮನೆ ಹತ್ರ ಪಾಪ ಬಂದಿದ್ದರು ಅವರು, ಅವ್ರ ಹತ್ರ ನಾನು ತೊಗೊಂಡಾಗ ಇಪ್ಪತ್ತು ರೂಪಾಯಿ ಇತ್ತು. ನೋಡಿ, ಇಪ್ಪತ್ತು ರೂಪಾಯಿ ಸೇವ್ ಆಗುತ್ತೆ. ಇವಾಗ ನಾನು ಅದನ್ನೇ ಒಂದು ನಾಲ್ಕು ಕೆ ಜಿ ತೊಗೊಂಡಿದ್ದೀನಿ. ನಾಲ್ಕು ಕೆ ಜಿಗೆ ಇಪ್ಪತ್ತು ಅಂದರೆ ಎಂಬತ್ತು ರೂಪಾಯಿ ಸೇವಿಂಗ್ ಆಯಿತು ನನಗೆ. ಕಡಿಮೆ ಇತ್ತಲ್ಲ ಅಂತ ತಗೋಬಿಟ್ಟೆ, ಯಾಕಂದರೆ ರೇಟ್ ಜಾಸ್ತಿ ಇದೆಯಲ್ಲ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ನಲ್ವತ್ತೈದು ಆ ಥರ ಇದೆ ಟೊಮೊಟೊ ರೇಟು. ಅದಕ್ಕೋಸ್ಕರ ಮನೆ ಹತ್ರ ಬಂದಿದ್ರಲ್ಲ ಅಂದ್ಕೊಂಡು ತೊಗೊಬಿಟ್ಟೆ. ಅವರು ರೈತರೇ, ಒಂದು ಆಟೋದಲ್ಲಿ ಬರ್ತಾರೆ, ವಾರಕ್ಕೆ ಒಂದು ಸತಿ ಎರಡು ಸತಿ ಏನು ಅವ್ರು ಬೆಳೆದಿರ್ತಾರೆ ಅದನ್ನು ತಂದು ಅವ್ರ ರೇಟಲ್ಲಿ ಮಾರ್ಬಿಟ್ಟು ಹೋಗ್ತಾರೆ. ಅದಕ್ಕೋಸ್ಕರ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ನಮಗೂ ಕೂಡ ಮನಿ ಸೇವಿಂಗ್ ಆಗುತ್ತೆ ಅಂತ. ನೀವುಗಳು ಅಷ್ಟೇ ವಾರಕ್ಕೆ ಎಷ್ಟು ಬೇಕು ತರಕಾರಿ ಸೊಪ್ಪು ಏನು ಬೇಕು ಅದನ್ನು ಮಾತ್ರ ತೊಗೊಳ್ಳಿ, ಲೀಸ್ಟ್ ಹಾಕ್ಕೊಳ್ಳಿ. ಇವಾಗ ಸೋಮವಾರ ಕಾಳಿನ ಸಾಂಬಾರು, ಮಂಗಳವಾರ ತರಕಾರಿ ಸಾಂಬಾರು, ಬುಧವಾರ ಈ ಥರ ತರಕಾರಿ ಸಾಂಬಾರು, ಆ ಥರ ಲೀಸ್ಟ್ ಹಾಕೋಬಿಟ್ರೆ ನಿಮಗೆ ನಿಮಗೆ ಟೆನ್ಷನ್ ಅಂತಲೇ ಅನಿಸಲ್ಲ. ಇವಾಗ ಒಬ್ಬೊಬ್ಬರು ಅಡುಗೆ ಮಾಡಬೇಕು ಅಂದರೆ ಇವತ್ತು ಏನು ಸಾಂಬಾರು ಮಾಡಬೇಕು, ಏನು ತಿಂಡಿ ಮಾಡಬೇಕು ಅನ್ನೋ ಯೋಚನೆಯಲ್ಲೇ ಮುಳುಗಿರ್ತಾರೆ. ಈಗ ನೀವು ಒಂದಿಷ್ಟು ಲೀಸ್ಟು ವಾರಕ್ಕಾಗುವಷ್ಟು ಲೀಸ್ಟನ್ನು ನೀವು ಹಾಕೋಬಿಟ್ರೆ ಆ ಟೆನ್ಷನು ಇರಲ್ಲ. ತರಕಾರಿ ತಗೋಬೇಕಾದ್ರೆ ಜಾಸ್ತಿ ಕಡಿಮೆ ಅನ್ನೋ ತರಕಾರಿ ತರಕಾರಿ ಕೂಡ ನಾವು ತಗೊಳ್ಳೋಷ್ಟು ನೆಸೆಸಿಟಿ ಇರಲ್ಲ. ಈಗ ಕರ್ಬೇವನು ಕೂಡ ಜಸ್ಟ್ ಫೈವ್ ರುಪೀಸು, ಚೇಂಜ್ ಇಲ್ಲ ಅಂತ ಹೇಳಿದ್ರು. ಫೈವ್ ರುಪೀಸ್ಗೆ ಕರ್ಬೇವನ್ನೇ ಕೊಟ್ಬಿಡಿ ಅಂತ ಹೇಳಿದಕ್ಕೆ ಪಾಪ ಅವರು ಇಷ್ಟೊಂದು ಕೊಟ್ಟರು. ಅಂದರೆ ಹೊರ್ಗಡೆ ಲೇಡೀಸ್ ಎಲ್ಲ ನಿಂತ್ಕೊಂಡು ಮಾರ್ತಾ ಇರ್ತಾರಲ್ವ, ಅವರು ಪಾಪ ಏನಿಲ್ಲ ಕೊಟ್ಬಿಡ್ತಾರೆ. ಇವಾಗ ನಾವು ಮಾಲ್ಗಳಿಗೆ ಇಲ್ಲ ಅಂದರೆ ನಾವು ಗ್ರೀನ್ ಹಾಲ್ ಅಂತ ಇದೆ, ಅಲ್ಲಿಗೆಲ್ಲ ಹೋದರೆ ಕೂಡ ಯಾರಾದರೂ ಕೊಡ್ತಾರಾ? ಗ್ರಾಮ್ ಗ್ರಾಮನ್ನು ಕೂಡ ಲೆಕ್ಕ ಹಾಕಿ ನಮಗೆ ಅದರಲ್ಲಿ ಅಮೌಂಟ್ ತೊಗೋತಾರೆ ಅವರು. ಗ್ರಾಮ್ ಗ್ರಾಮ್ಗೂ ಕೂಡ ಲೆಕ್ಕ ಹಾಕ್ತಾರೆ. ಆ ಥರ ಕೆಲವರು ಹೋಗಿ ತೊಗೊಬರ್ತಾರೆ. ಅಲ್ಲಿ ತೊಗೊಬರೋಕ್ಕಿಂತ ಇಲ್ಲಿ ಈ ಥರ ತೊಗೊಂಡ್ರೆ ನಮಗೆ ಮನಿ ಸೇವ್ ಕೂಡ ಆಗುತ್ತೆ, ಅವ್ರುಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಮಕ್ಕಳೆಲ್ಲ ಇಟ್ಕೊಂಡವರು ಅವರು ಕೂಡ ನಿಂತಿರ್ತಾರೆ ಹೊರ್ಗಡೆಯಲ್ಲಿ ಅಲ್ವಾ. ಅವ್ರಿಗೂ ಕೂಡ ಇವಾಗ ನಾವೆಲ್ಲ ಮಾಲಲ್ಲೇ ಹೋಗಿ ತೊಗೊಂಡು ಬರ್ತೀವಿ ಅಂದರೆ ಅವರು ಹೊಟ್ಟೆಪಾಡು ಏನು ಅಲ್ವಾ. ಅದಕ್ಕೋಸ್ಕರ ನಾನು ಈ ಥರ ನಾನು ಹೊರಗಡೆ ಸಿಗೋ ತರಕಾರಿಗಳನ್ನೇ ನಾನು ತೊಗೋತೀನಿ. ನಮ್ಮ ಮನೆಯವ್ರ ಹತ್ರ ಆ ಥರ ಮಾಡಲ್ಲ. ಒಟ್ಟಿಗೆ ಅಲ್ಲಿ ಹೋಗಿ ಎಷ್ಟು ಬಿಲ್ ಹಾಕ್ತಾನಂದರೆ ಎಂಟುನೂರು ಒಂಬೈನೂರು ರೂಪಾಯಿ ಒಂದು ವಾರ ಹತ್ತು ದಿನಕ್ಕೇ ಅಷ್ಟು ಬಿಲ್ ಹಾಕ್ಸ್ಕೊಂಡು ಎಲ್ಲ ತೊಗೊಂಡು ಬಂದಿರ್ತಾರೆ. ನನಗೆ ಬೈತಾ ಇರ್ತೀನಿ ನಾನು, ಏನಕ್ಕೆ ಅಷ್ಟೆಲ್ಲ ತರ್ತೀರಾ ತರಕಾರಿ ಅಂತ. ಅದಲ್ಲದೆ ನಾನ್ ವೆಜ್ಜು ತಂದ್ಬಿಡ್ತಾರಾ, ವೇಸ್ಟ್ ಆಗುತ್ತಾ ತರಕಾರಿ ಎಲ್ಲ, ತರದು ತರ್ತಾರೆ, ತರಕಾರಿ ಎಲ್ಲ ವೇಸ್ಟ್ ಆಗುತ್ತೆ, ಎಷ್ಟು ಹೊಟ್ಟೆ ಉರಿಯುತ್ತಲ್ಲ. ಅದಕ್ಕೆ ನಾನು ಎರಡು ಮೂರು ವಾರದಿಂದ ನಾನು ಇದು ಮಾಡಿದ್ದೀನಿ, ದುಡ್ಡನ್ನು ನನ್ನ ಕೈಲೇ ಕೊಟ್ಬಿಡಿ, ನಾನೇ ತೊಗೊಂಡು ಬರ್ತೀನಿ, ಅದು ಜಾಸ್ತಿ ತರ್ತೀನ ಕಡಿಮೆ ತರ್ತೀನ ನನಗೆ ಅದು ಇವಾಗ ನಿಮ್ಗೆ ಅಡುಗೆ ಮಾಡಬೇಕು ಅಷ್ಟೇ ಅಂದ್ಕೊಂಡು ನಾನು ನನಗೆ ಎಷ್ಟು ಬೇಕೋ ಅಷ್ಟೇ ತೊಗೊಬರೋದು. ಇವಾಗ ಬಿನೀಸು ಕ್ಯಾರೆಟ್ ಎಲ್ಲ ತೊಗೊಂಡಿರ್ತೀನಲ್ಲ, ಅದು ಅರ್ಧ ಅರ್ಧ ಕೆ ಜಿ ತೊಗೊಂಡಿರ್ತೀನಿ. ಅದಕ್ಕೆ ಪಲ್ಯ ಎಲ್ಲ ಮಾಡಿದ್ರೆ ಕಡಿಮೆ ಬೀಳುತ್ತೆ. ಕಡಿಮೆ ಬೀಳ್ ಬೀಳಬಾರ್ದು ಅಂತ ಕಾಳುಗಳಿದೆಯಲ್ಲ ಅದನ್ನು ನೆನೆ ಹಾಕಿ ಕಾಳನ್ನು ಕೂಡ ಜೊತೇಲಿ ಹಾಕಿ ಪಲ್ಯ ಮಾಡ್ತೀನಿ. ಆವಾಗ ಕ್ವಾಂಟಿಟಿ ಸರಿಯಾಗುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಆ ಥರ ಮಾಡ್ತೀನಿ. ಕಾಳನ್ನೂ ತರಕಾರಿನೂ ಜೊತೆಗೆ ಸೇರಿಸಿ ಪಲ್ಯ ಪಲ್ಯನೋ ಗೊಜ್ಜು ಆ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಕ್ವಾಂಟಿಟಿ ಕರೆಕ್ಟಾಗಿ ಆಗುತ್ತೆ. ನಾವು ಆದ್ದರಿಂದ ಇದರಿಂದ ಸ್ವಲ್ಪ ಮ್ಯಾಚ್ ಮಾಡ್ಕೋಬೋದು. ಈ ಥರನೇ ನಾನು ಮನಿ ಸೇವಿಂಗ್ ಮಾಡ್ಕೊಂಡು ಹೋಗೋದು. ಆದ್ದರಿಂದನೇ ನಾನು ಸ್ವಲ್ಪ ಅಷ್ಟಲ್ಲ ಅಷ್ಟು ಉಳಿಸಿ ನಾನು ಮಾಡ್ತಾಯಿದ್ದೀನಿ. ಏನು ವಾರಕ್ಕೆ ನಾವು ಕೇವಲ ಅಯ್ಯೋ ನೂರು ರೂಪಾಯಿನ ಕೇವಲ ಇನ್ನೂರು ರೂಪಾಯಿನ ಅಂದ್ಕೊಂಡಿದ್ರೆ ಆಗಲ್ಲ. ಅದನ್ನೇ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಆ ಥರ ಬಿಟ್ಟು ನೋಡಿ ನಿಮ್ಮ ಕೈಯಲ್ಲಿ ಎಷ್ಟು ದುಡ್ಡಿರುತ್ತೆ ಅಂತ. ನಾನು ಹೇಳೋದು ಕರೆಕ್ಟು ಕರೆಕ್ಟ್ ಇಲ್ವೋ ಅಂತ ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ. ನೀವುಗಳು ಕೂಡ ಯಾವ ಥರ ಪರ್ಚೇಸ್ ಮಾಡ್ತೀರಾ ಅಂತಲೂ ಕೂಡ ನನಗೆ ಹೇಳಿ. ನಿಮಗೆ ಇದು ವಿಡಿಯೋ ಮಾಡುವಂಥ ನೆಸೆಸಿಟಿ ಇರಲಿಲ್ಲ, ಬಟ್ ಅದು ನಿಮಗೂ ಕೂಡ ಅರ್ಥ ಆಗಲಿ. ನೀವು ಕೂಡ ತಂದು ವೇಸ್ಟ್ ಮಾಡ್ತಾಯಿದ್ರೆ ನೀವು ಕೂಡ ಇತ್ತೀಚೆ ಇನ್ಮೇಲೆ ಸ್ವಲ್ಪ ಸ್ವಲ್ಪ ತೊಗೊಂಡು ಬಂದು ಎಷ್ಟು ಬೇಕೋ ಅಷ್ಟು ತೊಗೊಂಡು ಬಂದು ನೀವು ಕೂಡ.
ಇದು ನಾನು ಮಾರ್ಕೆಟ್ಗೆ ಹೋದಾಗ ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಈರುಳ್ಳಿ ಅಷ್ಟನ್ನು ಕೂಡ ಒಟ್ಟಿಗೆ ತೊಗೊಂಡು ಬಂದು ನಾನು ಇಟ್ಕೋತೀನಿ. ಅದರಿಂದ ನನಗೆ ಮನಿ ಸೇವಿಂಗ್ ಆಗುತ್ತೆ. ಯಾಕೆ ಅಂದರೆ ಮಾರ್ಕೆಟ್ಗಳಲ್ಲಿ ತುಂಬ ಕಡಿಮೆಯಿಂದ ಸಿಗುತ್ತೆ. ಅದಕ್ಕೋಸ್ಕರ ನಾನು ಕೇರ್ ಮಾರ್ಕೆಟ್ ಹೋಗ್ತಾ ಇರ್ತೀವಿ, ಹೋಗಲ್ಲ ಅಂತಲ್ಲ. ನಾನು ಇಲ್ಲಾಂದರೆ ನಮ್ಮ ಮನೆಯವರು ಕೂಡ ಆ ಕಡೆ ಏನಾದರೂ ಬಾಡಿಗೆ ಏನಾದರೂ ಹೋದರೆ ಆ ಕಡೆಯಿಂದ ಒಟ್ಟಿಗೆನೇ ನಾನು ತಂದು ಕೊಟ್ಬಿಡ್ತಾರೆ. ಒಂದಿಷ್ಟು ತರಕಾರಿನ ಆಗಲಿ, ಸೊಪ್ಪಾಗಲಿ, ಮತ್ತು ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಅಂತೂ ಕಂಪಲ್ಸರಿ ತಂದೆ ತಂದು ಕೊಟ್ಬಿಡ್ತಾರೆ. ಮತ್ತು ಈ ವಿಡಿಯೋ ಯಾರೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.